ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ball tampering, ball tampering, ball tampering ಎಲ್ಲ ಕಡೆ ಇವತ್ತು ನಿನ್ನೆ ಅಂತ ಕೇಳಿ ಬರ್ತಾ ಇದ್ದು ಹಾಟ್ ನ್ಯೂಸ್ ಅಂದ್ರೆ ಬಾಲ್ ಟ್ಯಾಂಪರಿಂಗ್. ಏನಂದ್ರೆ ನಿನ್ನೆ ನಡೆದ ಎಲ್ ಕ್ಲಾಸಿಕೋದ CSK and MI ಮ್ಯಾಚ್ನಾಗ ಏನೈತಿ, ಚೆನ್ನೈನ ಖಲೀಲ್ ಅಹಮದ್ ಏನಿದ್ರ ಬಾಲರ ಅದು ಸೊ ball tampering ಮಾಡ್ಯಾರ. ಇಡೀ ಸೋಷಿಯಲ್ ಮೀಡಿಯಾದಾಗ ಫುಲ್ ವೈರಲ್ ಅಂದ್ರೆ ವೈರಲ್ ಆಗ್ಲತ್ತೈತಿ, ಫುಲ್ ಅಂದ್ರೆ ಫುಲ್ ಹರಿದಾಡ್ಲತ್ತೈತಿ ಎಲ್ಲ ಕಡೆ ball tampering ಮಾಡ್ಯಾರ. ಸೊ ಅವ್ರೇನು ಕರೆ ಕರೆನ ball tampering ಮಾಡ್ಯಾರೋ ಇಲ್ಲೋ ಅಂತ ಈ ವಿಡಿಯೋ ತಿಳ್ಕೊಂಡು, ಸೊ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. ಸೊ ನಿನ್ನೆ ನಡೆದಿದ್ದ ಯಾವುದು MI versus CSK El Clasico ಮ್ಯಾಚ್ನಾಗ ಕಡೆಗೂ CSK Rachin Ravindra ಹೊಡೆದಿದ್ರೆ ಗೆಲ್ತೈತಿ. ಸೊ ಗೆದ್ದಿದ್ರಕ್ಕೆ ಏನಿಲ್ಲ. ನಿನ್ನೆ ಈ ಮ್ಯಾಚ್ನಾಗ ಎರಡು ಇನ್ಸಿಡೆಂಟ್ ನಡೆದು ಅದು ಒಂದ್ಸಲ ನೋಡೋರ್ಗೆ ವಿಯರ್ಡ್ ಅಂತ ಕಾಣಿಸ್ತು. ಅಂದ್ರೆ RCB fans ಗಟ್ಟ ಅಲ್ಲ, ಇಡೀ IPL ಫ್ಯಾನ್ಸ್ಗೆಲ್ಲ ಒಂಥರ ವಿಯರ್ಡ್ ಅಂತ ಅನಿಸ್ತದು. ಏನಂದ್ರೆ ಒಂದು ಇವರು MS Dhoni ಅವರು ಒಂದು ಇದು ಫಸ್ಟ್ ಬಾಲ್ ಟ್ಯಾಂಪರಿಂಗ್ದು ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ. ಇದು ಯಾರೋ ಯುಜುವೇಂದ್ರ ಚಹಲ್ ಇವ್ರ ಬಂದ್ರು ಬರ ಖಲೀಲ್ ಅಹಮದ್ ಫಸ್ಟ್ ಕ್ಯಾಮ್ರಾ ಆಚೆ ಕಡೆ ಹೋಗ್ತಾರ. ಕ್ಯಾಮ್ರಾ ಆಚೆ ಕಡೆ ಹೋಗಿ ಈ ಕಡೆ ಅವ್ರ ಹಿಂದೆ ಋತುರಾಜ್ ಗಾಯಕ್ವಾಡ್ ಬರ್ತಾರ. ಅವ್ರ ಆ ಕಡೆ ಹೋಗಿ ಕಿಶಾದ ಪಾಕೆಟ್ನ ನೀವು ತೆಗೆದ್ರ ಪಾಕೆಟ್ನ ಹೋಗಿ ಹಿಂಗ್ ಬಾಲ್ ತಿಕ್ಕುದು ಕಾಣಿಸುತ್ತೆ ಕರೆ, ಬಾಲ್ ತಿಕ್ಕುದು ಪರ್ಫೆಕ್ಟ್ ಕ್ಯಾಮ್ರಾದಾಗ ಕಾಣಿಸಿಲ್ಲ. ಎದಕ್ಕಾರ ಅವ್ರ ಮಗಕ್ ಋತುರಾಜ್ ಗಾಯಕ್ವಾಡ್ ಇರ್ತಾರೋ ಅದು ಕ್ಯಾಮ್ರಾಕ್ ಅಡ್ಡ ಆಕತಿ. ಸೊ ಅಲ್ಲಿ ಅವ್ರ ಬಾಲ್ ಏನ್ ಟ್ಯಾಂಪರಿಂಗ್ ಬಾಲ್ ಸ್ಯಾಂಡ್ ಪೇಪರ್ ಇತ್ತು ಏನಿತ್ತು ಗೊತ್ತಿಲ್ಲ. ಅಷ್ಟ ಅವ್ರ ಬಾಯಿಗೆ ಅವ್ರು ಹೇಳ್ಬೋದು, ಒಬ್ಬೊಬ್ರು ನೀವು ಹೇಳ್ಬೋದು ಅವ್ರ ಇದು ಇಲ್ಲಿ ಬ್ರೋ ಇದು ಐತಿ ಸಲೈವ ಅಲೋ ಐತಿ ಹ್ಯಾಂಗಿದ್ರು ಅದು ಅಂದಿರ್ಬೋದು ಕರೆ ಅವ್ರ ಬಾಯಿಂದ ಕೈಯೇ ಒಯ್ದಿಲ್ಲ, ಸೀದಾ ಕಿಶೆದ ತಗೊಂಡ್ರು ತಿಕ್ಕಿದ್ರು ಋತುರಾಜ್ ಗಾಯಕ್ವಾಡ್ ಅವ್ರ ಕೈಯಾಗ ಕೊಟ್ರು. ಸೊ ಅಲ್ಲೇ ಒಂದ್ ಸ್ವಲ್ಪ ಡೌಟ್ ಬರ್ಲತ್ತೈತಿ ನಮ್ಮ ಅಂತಕ. ಇಲ್ಲಿಗೆ ಅದರ್ವೈಸ್ ಯಾರಿಗೆ ಡೌಟ್ ಬರ್ತಿರ್ಲಿಲ್ಲ. ಅದು ಅದೇನ ಬಾಲ್ ಸ್ಯಾಂಡ್ ಪೇಪರ್ಲೆ ಇದು ಮಾಡ್ಯಾರಲ್ಲ ಗೊತ್ತಿಲ್ಲ. ವರ್ಸ್ಟ್ ಆದಂತ್ರ ಮಾಡಿದ ಖರೇನ ಏನೋ ಆ ತಿಕ್ಕಿದ ಎತ್ತರಲೆ ತಿಕ್ಕ್ಯಾರಂತ ನಮ್ಗೆ ದೇವಣ ಅದು ಗೊತ್ತಿಲ್ಲ. ಹಂಗ ಅಲೋದು ಇಲ್ಲ. ಅದು ಯಾವ್ದು IPL ಒಂದು IPL ಮ್ಯಾಚ್ನಂಗ ಎಕ್ಸ್ಟ್ರಾ ಏನು ತರಂಗಿಲ್ಲ. ಒಂದು ಪ್ಲೇಯರ್ ಕಿಶೆದಾಗ ಏನಂದ್ರೆ ಏನೂ ಇರಬಾರ್ದು ಅಲ್ಲಿ ಇರ್ಬೋದಂದ್ರ ನೀವು ಒಂದು IPL match ಆಡ್ಲತ್ತೀರ ಅಂದ್ರೆ ಅವ್ರ ಕಿಶೆದಾಗ ಅಂದ್ರೆ ಕಿಶೆದಾಗ ಒಟ್ಟು ಏನಂದ್ರೆ ಏನೂ ಇರಬಾರ್ದು ಅಷ್ಟೇ. ಹಿಂಗಾಗಿ ಒಂದ್ಸಲ ಇದನ್ನು ಆಯ್ತು ಗೊತ್ತೈತಿ ನಿಮ್ಗೆ. ಸೊ ಅದಕ್ಕೆ ಎದ್ರ ಮೇಲೆ ಅಲೋ ಇರಂಗಿಲ್ಲ IPLದಾಗ. ನೀವು ಬ್ಯಾಟ ಬಾಲ ಇವು ಅಟ್ಟ ಆಡೋದಟ್ಟಕರೆ ಅಲ್ಲಿ ಎತ್ರ ಅಲೋ ಇರಲ್ಲ. ಆದ್ರೆ ಇಲ್ಲಿ ನೀನೇ CSK ಕಿಶೆದಾಗ ತೆಗೆದ ಹಿಂಗೆ ಬಾಲ್ ತಿಕ್ಕಿದ್ ನೋಡ್ರಿ ಅದು ಏನಂತ ಅರ್ಥ ಆಗ್ವಲ್ದಾಗೈತೆ ನನಗೂ. ಅವ್ರ ಸ್ಯಾಂಡ್ ಅದು ಅವ್ರ ball tampering ಪಕ್ಕ ಮಾಡ್ಯಾರು, ಇದ್ದ ಐತಿ ಪಕ್ಕ ಮಾಡ್ಯದ ನಾ ಹೇಳಂಗಿಲ್ಲ. ಸೊ ಇದಂತೂ ಮಾಡಿದ್ ಸ್ವಲ್ಪ ಡೌಟ್ ಬಂದೈತಿ ಎಲ್ಲರಿಗೆ. ಸೊ ನೋಡ್ಬೇಕು, ಅದರ್ವೈಸ್ ಈ BCCI action ತಗೋಬೇಕು, ಇಲ್ಲಿಕರ ಒಂಥರ ಇದು ಆದಂಗೆ ಮೋಸ ಆದಂಗೆ ಆಕೈತಿ ಬ್ಯಾರೆ ಟೀಮ್ಗಳು. ಸೊ ಅದಕ್ಕೆ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕು. ಚೆಕ್ ಮಾಡಕ್ ಮೊದ್ಲು BCCIದವ್ರು ಇದನ್ನ ball tampering ಐತಲ್ಲ ಎದಕ್ಕಾರ ಇಲ್ಲಿಕರ ಪಾಪ ಅವ್ರಿಗೆ CS ಅವ್ರಿಗೆ ಕೆಟ್ಟ ಹೆಸರಾಕೈತಿ, ಮತ್ತು ನಮ್ಮ ಫ್ಯಾನ್ಸ್ಗೂ ಒಂಥರ ಕ್ಲಾರಿಫಿಕೇಶನ್ ಇರಲ್ಲ. ಸೊ ಆದ ಕಾರಣ ಏನೈತಿ, ಇವರು ಇದು ಮಾಡ್ರೆ ಭಾಳ ಚಲೋ ಆಕೈತಿ. ಚೆಕ್ ಹೋದ್ರೆ BCCIದವ್ರು ಚೆಕ್ ಮಾಡ್ರೆ ಒಂದ್ಸಲ ಆ್ಯಕ್ಷನ್ ತೊಗೊಂಡ್ರೆ ಭಾಳ ಚಲೋ ಆಕೈತಿ ಇದ್ರ ಮೇಲೆ. ಸೊ ಅದಾವುದಿಲ್ಲ ಅದು ಗೊತ್ತಾಕೈತಿ, ಫ್ಯಾಕ್ಟ್ ಚೆಕ್ ಆಕೈತಿ. ಏನು ಚೆನ್ನೈದವ್ರು ಮಾಡ್ಯಾರು ಅದಕ್ಕೆ ಚೆಕ್ ಮಾಡ್ಬೇಕಂತ ಹೇಳ್ತಿಲ್ಲ, ಫ್ಯಾಕ್ಟ್ ಚೆಕ್ ಆಕೈತಿ. ಏನಿದ್ರೊಳಗೆ ಸೋಷಿಯಲ್ ಮೀಡಿಯಾದಾಗ ಹರಿದಾಡ್ತಿದ್ದು ಕರೆನೋ ಇದು ಇಲ್ಲೋ ಅತ್ತೆ ಗೊತ್ತಾಕೈತಿ. ಸೊ ಅದಕ್ಕೆ BCCIದವ್ರು ಒಂದು ಸ್ವಲ್ಪ ಚೆಕ್ ಮಾಡ್ಬೇಕು. ಅದು ಕ್ಯಾಮ್ರಾ ಈಚೆ ಕಡೆ ಕ್ಯಾಮ್ರಾ ಚೆಕ್ ಮಾಡ್ಬೇಕು. ಈಚೆ ಕಡೆ ಕ್ಯಾಮ್ರಾ ಅಂದ್ರೆ ಏನಂದ್ರೆ ಏನೂ ಕಾಣಿಸಿಲ್ಲ. ಆ ಋತುರಾಜ್ ಗಾಯಕ್ವಾಡ್ ಬರ್ತಾರೋ, ಅವ್ರ ಹಿಂಗೆ ಹಿಂಗೆ ಬಾಲ್ ಹೋಗೈತೆ ಹೇಳ್ಕೊಡ್ತಾರೋ. ಅಷ್ಟೊತ್ತಿಗೆ ಅವ್ರ ಕಿಶೆದಾಗಿಂದ ಅದೇನು ಇಟ್ಟರೋ ಗೊತ್ತಿಲ್ಲ, ಒಟ್ಟು ಕಿಶೆದಾಗಂತೂ ಇಟ್ರು. ಮತ್ತು ಖಲೀಲ್ ಅಹ್ಮದ್ ಬಂದು ಇವ್ರ ಕಿಶೆದಾಗ ಏನೈತಿ, ಖಲೀಲ್ ಅಹ್ಮದ್ ಹಿಂಗೆ ಫಸ್ಟ್ ಹಿಂಗೆ ಕಿಶೆದಂತ ತೆಗಿತಾರೋ, ಹಿಂಗೆ ತಿಕ್ತಾರೆ. ತಿಕ್ಕಿ ಲಾಸ್ಟ್ ಹೋಗಮದ ಋತುರಾಜ್ ಗಾಯಕ್ವಾಡ್ ಅವ್ರ ಕಿಶೆದಾಗ ಇಡ್ತಾರೆ. ಸೊ ಅದಕ್ಕೆ ಇಲ್ಲಿ ನಮ್ಮ ಎಲ್ಲ ಆಲ್ ಕ್ರಿಕೆಟ್ ಫ್ಯಾನ್ಸ್ ಅಂದ್ರೆ ಈಗ ನಮ್ಮ RCB fans ಅಟ್ಟ ಅಲ್ಲ, ಇಡೀ ಎಲ್ಲ ಕ್ರಿಕೆಟ್ ಫ್ಯಾನ್ಸ್ ಒಂದೊಂದು ಸಲ CSK ಫ್ಯಾನ್ಸ್ಗಳಿಗೆ ಡೌಟ್ ಬಂದಿರುತ್ತೆ. ಅದೇನು ಎಲ್ಲ ಅನ್ನಂಗಿಲ್ಲ, ನಮ್ಮ ಚಾನಲ್ ಏನು ಪರ್ಫೆಕ್ಟ್ ಒಟ್ಟ ಬರೀ ನಾವು RCBಗೆ ನಾವು ಇರ್ತೀವಿ, CSKದವ್ರಿಗೆ ಅಸಹ್ಯ ಮಾಡ್ತೀವಿ ಅಂತ ಇದ್ರಲ್ಲ. ಆಲ್ ಫ್ಯಾನ್ಸ್ ಅಲ್ಲೂ ನಮ್ಮ ಚಾನಲ್ ಒಳಗಂತೂ ಎಲ್ಲ ಒಂದೇ, ನಮ್ಮ ಇಂಡಿಯಾ ಎಲ್ಲ ಒಂದೇ ಅಂತ ಹೇಳ್ತಾ. ಸೊ ಇದನ್ನ ಇದು BCCIದವ್ರು ಸ್ವಲ್ಪ ಆ್ಯಕ್ಷನ್ ತೊಗೋಬೇಕು, ಅದರ್ವೈಸ್ ಒಂದು ಸ್ವಲ್ಪ ಫ್ಯಾಕ್ಟ್ ಚೆಕ್ ಆಗ್ಬೇಕಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.